Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ತಲೆಗೆ ಚೆನ್ನಾಗಿ ಹರಳೆಣ್ಣೆ ಹಚ್ಕೊಂಡಿದ್ದೀನಿ. ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಆಮೇಲೆ ವಿಟಮಿನ್ ಇ, ಇದು ಮೂರು ಮಿಕ್ಸ್ ಮಾಡಿ ಚೆನ್ನಾಗಿ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಇವಾಗ ಸ್ನಾನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಹಚ್ಕೊಂಡಿಲ್ಲ, ನೆನ್ನೆ ಹಚ್ಕೊಂಡಿದ್ದು. ನೆನ್ನೆ ಹಚ್ಕೊಂಡು ಇವಾಗ ಒಂದಿನ ಬಿಟ್ಟಿದ್ದೆ. ಒಂದಿನ ಬಿಟ್ಟು ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಆಮೇಲೆ ಇವತ್ತು ಬೆಳಿಗ್ಗೆನೆ ತಿಂಡಿ ನೂಡಲ್ಸ್ ಮಾಡಿದ್ದೀನಿ. ನೂಡಲ್ಸು. ಆಮೇಲೆ ಇವಾಗ ಇಲ್ಲಿ ಕುಕ್ಕರಲ್ಲಿ ನೋಡಿ, ಇನ್ನೂ ಕೂಗ್ತೈತೆ. ಕುಕ್ಕರಲ್ಲಿ ಇದು ಮೊಳಕೆ ಹುಳ್ಳಿಕಾಳು ತಗೊಂಡ್ಬಂದಿದ್ದೆ. ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡೋಕ್ಕೆ ಇಟ್ಟಿದ್ದೀನಿ. ಇವಾಗ ಸಾಂಬಾರು ಮೂರು ಕೂಗ್ತು, ಅದು ಕೂಲಾಗುವಷ್ಟರಲ್ಲಿ ಸ್ನಾನ ಮಾಡ್ಕೊಂಡು ಬರಬೇಕು. ಮಕ್ಕಳೆಲ್ಲ ಹೋದರು. ಇವತ್ತು ಅವರಪ್ಪನೇ ಬಿಟ್ಟರು ನನ್ನ ಮಗಳನ್ನ. ನಿನ್ನೆ ತಲೆಗೆ ಚೆನ್ನಾಗಿ ಅದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟಿದ್ದೀನಿ. ಹರಳೆಣ್ಣೆನೇ ಜಾಸ್ತಿ ಹಾಕಿದ್ದೀನಿ. ಯಾವಾಗಲೂ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಆಮೇಲೆ ನಾನು ಬೇಯಿಸಿಟ್ಕೊಂಡಿರ್ತೀನಲ್ಲ, ಆ ಎಣ್ಣೆ ಹಾಕ್ತೀನಿ. ಈ ಸತಿ ಬರೀ ಹರಳೆಣ್ಣೆ, ಪ್ಯಾರಾಶೂಟ್ ಆಯಿಲು ಮತ್ತು ವಿಟಮಿನ್ ಇ, ಇದು ಮೂರು ಮಿಕ್ಸ್ ಮಾಡಿ ಅದರಲ್ಲಿ ಹರಳೆಣ್ಣೆ ಜಾಸ್ತಿ ಹಾಕಿದ್ದೀನಿ. ಪೂರ್ತಿ ಕೂದಲಿಗೂ ಹರಳೆಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಸ್ನಾನ ಮಾಡೋಕ್ಕೆ ಹೋಗೋಣ ಅಂತ ಕಾಯ್ತಾ ಇದ್ದೀನಿ ನೋಡಿ. ಇವಾಗ ಸ್ನಾನಕ್ಕೆ ಹೋಗಬೇಕು. ಸ್ನಾನ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದ್ರೆ ಪೂರ್ತಿ ಎಣ್ಣೆ ಹೋಗೋ ಥರ ಶಾಂಪು ಹಾಕಿ ವಾಶ್ ಮಾಡಬಾರ್ದು. ಒಂದು ಕಾಲು ಭಾಗ ಎಣ್ಣೆ ನಮ್ಮ ಕೂದಲಲ್ಲಿ ಇರಬೇಕು. ಆವಾಗ ನಮ್ಮ ಕೂದಲು ಶೈನಿಂಗ್ ಆಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ, ಒಣಗೋಗೋದಿಲ್ಲ. ಫುಲ್ಲು ಡ್ರೈ ಮಾಡಬಾರ್ದು ಕೂದಲನ್ನ ಜಾಸ್ತಿ ಶಾಂಪು ಹಾಕಿ. ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಏನಂತ ನೋಡೋಣ. ಇವತ್ತು ಟಿಫನ್ಗೆ ನೂಡಲ್ಸ್ ಮಾಡಿದ್ದೆ, ಆದರೆ ಅದಕ್ಕೇನು ಹಾಕಿಲ್ಲ. ಬರೀ ketchup, soya sauce, chilli sauce, onion ಹಾಕಿ ಮಾಡಿದ್ದೀನಿ. ಇವತ್ತು ಏನು ತರಕಾರಿ ಹಾಕಿಲ್ಲ. ಮುದ್ದೆಗೆ ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಇನ್ನೂ ಕಾಳು ಬೇಯ್ಸಕ್ಕೆ ಹಾಕಿದ್ದೀನಿ. ಮಸಾಲೆ ರುಬ್ಬಿ ಹಾಕಬೇಕು. ಟಮಾಟ, ಈರುಳ್ಳಿ ಮತ್ತು ಹುಳ್ಳಿಕಾಳು ಇದನ್ನೆಲ್ಲ ಖಾರ ಉಪ್ಪು ಹಾಕಿ ಇಕ್ಕಿದ್ದೀನಿ. ತೆಂಗಿನಕಾಯಿ ರುಬ್ಬ ಹಾಕಬೇಕು. ನೋಡೋಣ, ತೆಂಗಿನಕಾಯಿ ರುಬ್ಬ ಹಾಕೋದ ಇಲ್ಲ ಹಂಗೆ ತಿನ್ನೋದ ಅಂತ. ಇವತ್ತೇನು ರುಬ್ದಿರ ಹಂಗೆ ಮಾಡೋದ ಅಂತ ನೋಡಬೇಕು. ಆಮೇಲೆ ತುಂಬ ಏರ್ ಫಾಲ್ ಆಗಿತ್ತು, ಇವಾಗೆಲ್ಲ ಬರ್ತೈತೆ ಚೆನ್ನಾಗಿ ಎಣ್ಣೆ ಹಾಕ್ತಾ ಇರೋದಕ್ಕೆ. ನೋಡಿ, ಇನ್ನೂ ಸ್ವಲ್ಪ ಬರಬೇಕು. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಕೂದಲು ಬಂದೈತೆ, ಎಲ್ಲ ಹೊಸ ಕೂದಲು ಬರ್ತೈತೆ, ಇಲ್ಲಿ ಇನ್ನೂ ಬರ್ತೈತೆ. ಅಷ್ಟೊಂದು ಏರ್ ಫಾಲ್ ಆಗಿಬಿಟ್ಟಿತ್ತು ನನಗೆ. ಎಷ್ಟು ದಪ್ಪ ಇತ್ತು ನನಗೆ, ಒಂದು ರಿಬ್ಬನ್ ಆಗಲಿ ಒಂದು ಕ್ಲಿಪ್ ಆಗಲಿ ಹಾಕೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ದಪ್ಪ ಇತ್ತು, ಎಲ್ಲ ಉದುರು ಬಿಡ್ತು. ಇವಾಗ ಸ್ವಲ್ಪ ಚೆನ್ನಾಗಿ ಬರ್ತೈತೆ. ಆಮೇಲೆ ಉದ್ದನೂ ಆಗೈತೆ ನೋಡಿ.
ಉದ್ದನೂ ಆಗಿದೆ. ಇಷ್ಟು ಕಟ್ ಮಾಡ್ಕೊಂಡಿದ್ದೆ, ಇವಾಗ ಇಷ್ಟು ಉದ್ದ ಬೆಳೆದೈತೆ. ಅಂದರೆ ನಂದು ರೆಗ್ಯುಲರಾಗಿ ಈ ಕೈನ ಕೆಳಗಡೆ ಬಿಟ್ಟರೆ ಈ ಕೈಗಿಂತ ಉದ್ದ ಇತ್ತು. ಇವಾಗ ಇಷ್ಟು ಈ ಕೈಯಲ್ಲಿ ಅರ್ಧ ಬಂದಿದೆ, ಈ ಬಳೆ ಇದೆಯಲ್ಲ ಅಲ್ಲಿಗೆ ಬಂದಿದೆ. ಇನ್ನೊಂದು ಅರ್ಧ ಮೊಳ ಬಂದರೆ ನಂದು ರೆಗ್ಯುಲರಾಗಿ ಮೊದಲಿಂದ ಇತ್ತಲ್ಲ ಅಷ್ಟು ಕೂದಲಾಗುತ್ತೆ, ಕರೆಕ್ಟಾಗಿರುತ್ತೆ. ಇವಾಗ ಇಷ್ಟು ಬೆಳೆದಿದೆ ಕೂದಲು. ಕೂದಲು ಬೆಳೀತೈತೆ, ಉದ್ರೋಗಿರೋ ಕಡೆ ಎಲ್ಲ ಹೊಸ ಕೂದಲು ಹುಟ್ಟುತ್ತೈತೆ, ಚೆನ್ನಾಗಿದೆ ಫುಲ್. ಇವಾಗಿಂತ ಇನ್ನೂ ಜಾಸ್ತಿ ಉದ್ರೋಗಿತ್ತು ಕೂದಲು, ಇವಾಗ ಎಷ್ಟೋ ಪರವಾಗಿಲ್ಲ. ಇದು ಎಣ್ಣೆ ಹಾಕಿರೋದಕ್ಕೆ ಕಾಣಿಸ್ತಾ ಇಲ್ಲ ನೋಡಿ. ಇದೆಲ್ಲ ಹೊಸ ಕೂದಲು, ಚಿಕ್ಕ ಚಿಕ್ಕದು, ಇಲ್ಲೆಲ್ಲ ಚಿಕ್ಕ ಚಿಕ್ಕದು ಇದೆ ನೋಡಿ. ಇದೆಲ್ಲ ಹೊಸ ಕೂದಲು. ಓಕೆ ಫ್ರೆಂಡ್ಸ್, ಇವಾಗ ಸ್ನಾನ ಮಾಡ್ಕೊಂಡು ಬರ್ತೀನಿ ಬೇಗ ಬೇಗ, ಯಾಕೆಂದರೆ ಬಂದು ತಿರ್ಗಾ ಮುದ್ದೆ ಮಾಡಬೇಕು. ಅವರಪ್ಪ ಬಿಟ್ಬಿಟ್ಟು ಬರ್ತಾರೆ, ಅಷ್ಟರೊಳಗೆ ಮುದ್ದೆ ಮಾಡಬೇಕು. ಓಕೆನಾ? ನಾನಿವಾಗ ಸ್ನಾನ ಮಾಡ್ಕೊಂಡು ಬರ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. ಸ್ನಾನ ಆಯಿತು ಫ್ರೆಂಡ್ಸ್, ಬಿಸಿ ಬಿಸಿ ಸ್ನಾನ ಮಾಡಿದೆ, ಕಣ್ಣೊಳಗಡೆ ಸೋಪ್ ಹೋಗ್ಬಿಡ್ತು, ಅದೇ ಇವಾಗ ಉರಿತೈತೆ. ಬನ್ನಿ, ಇವಾಗ ಸ್ನಾನ ಆಯಿತು, ಕ್ರೀಮ್ ಹಾಕ್ಕೋಬೇಕು ಮುಖಕ್ಕೆ. ನಾನು ಹಾಕೋದು ನೋಡಿ, ಈ ಕಡೆ ತೋರಿಸ್ತೀನಿ. ನಾನು ಹಾಕೋದು ಇದು ಬ್ಲೂ ಕಲರ್ ಪಾಂಡ್ಸು ಇದು, ಮತ್ತು ಇನ್ನೊಂದು ವೈಟ್ ಬರುತ್ತೆ ಕ್ರೀಮ್ ಮಾಯ್ಶ್ಚರೈಸರ್. ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ತೀನಿ ನೋಡಿ. ಇದು ಈ ಥರ ಜೆಲ್ ಥರ ಇರೋದು ಹಾಕ್ತೀನಿ, ಇನ್ನೊಂದು ವೈಟ್ಗಿರುತ್ತಲ್ಲ ಅದನ್ನು ಹಾಕ್ತೀನಿ. ಯಾವುದಾದ್ರೂ ಒಂದು, ಯಾವುದು ಸಿಗುತ್ತೋ ಕೈಗೆ ಅದು. ಇದು ಅದು ಜೆಲ್ ಎರಡು. ಲೆಫ್ಟ್ ಹ್ಯಾಂಡಲ್ಲಿ ಹಚ್ತಾ ಇದ್ದೀನಿ. ನಾನು ಯಾವಾಗಲೂ ಕ್ರೀಮ್ ಲೆಫ್ಟ್ ಹ್ಯಾಂಡಲ್ಲೇ ಹಚ್ಚೋದು, ಯಾಕೆ ಅಂದರೆ ಆ ಕೈಯಲ್ಲಿ ಬಲಗೈಯಲ್ಲಿ ಹಚ್ಚಿದ್ರೆ ತಿರ್ಗಾ ಊಟ ಮಾಡ್ತೀವಲ್ಲ, ಊಟ ಮಾಡ್ತೀವಿ, ಇಲ್ಲ ಏನಾದರೂ ಅಡುಗೆ ಮಾಡ್ತಾ ಇರ್ತೀನಿ, ಅದು ಇದು ಅಕ್ಕಿ ತೊಳೆಯೋದು ಈ ಥರ ಏನಾದರೂ ಮಾಡ್ತೀವಲ್ಲ, ಅದಕ್ಕೆ ಆ ಕೈಯಲ್ಲಿ ನಾನು ಹಚ್ಕೊಳ್ಳಲ್ಲ, ಈ ಕೈಯಲ್ಲೇ ಹಚ್ತೀನಿ. ನಾವು ತೊಳ್ಕೊಂಡ್ರು, ಕೈ ತೊಳ್ಕೊಂಡ್ರು ಅದು ಅಷ್ಟು ನೀಟಾಗಿ ಹೋಗಿರಲ್ಲ ಕ್ರೀಮ್. ಅದಕ್ಕೆ ನನಗೆ ಲೆಫ್ಟ್ ಹ್ಯಾಂಡಲ್ಲಿ ಹಚ್ಚೋದೇ ಇಷ್ಟ. ನಿಮಗೆ ಇದು ರೈಟ್ ಹ್ಯಾಂಡ್ ಥರ ಕಾಣಿಸ್ತಾ ಇದೆ, ಲೆಫ್ಟ್ ಹ್ಯಾಂಡಲ್ಲಿ ಹಚ್ತಾ ಇದ್ದೀನಿ ನಾನು. ಇದನ್ನು ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡಬೇಕು, ಆವಾಗ ಡ್ರೈ ಆಗುತ್ತೆ.
ಸ್ಕಿನ್ ಡ್ರೈ ಆಗಲ್ಲ ಈ ಥರ ಕ್ರೀಮ್ ಹಚ್ಚಿದ್ರೆ. ಯಾವುದಾದ್ರೂ ಹಚ್ಬೋದು. ನನಗೆ ತುಂಬ ಇಷ್ಟ ಪಾಂಡ್ಸ್. ಎಲ್ಲಾದರೂ ಹೋಗ್ಬೇಕಾದ್ರೆ ವಾವ್ ಅವ್ರದ್ದು ಹಚ್ತೀನಿ, ಇಲ್ಲಾಂದರೆ ಇದು, ಇಲ್ಲಾಂದರೆ ವೈಟ್ ಕ್ರೀಮ್. ಅದು ಖಾಲಿಯಾಗಿದೆ, ಎರಡು ಇಟ್ಟಿರ್ತೀನಿ ನಾನು. ಅದು ಹಚ್ತೀನಿ, ಇದು ಹಚ್ತೀನಿ. ಅದು ಖಾಲಿಯಾಗಿದೆ ಇವಾಗ. ನೋಡಿ, ಮುಖ ಎಷ್ಟು ಶೈನಿಂಗ್ ಬಂತು. ಈ ಥರ ಇದೊಂದು ಕ್ರೀಮ್ ಹಚ್ಬಿಟ್ಟು ಆಮೇಲೆ ಯಾವುದಾದ್ರೂ ಹಚ್ಕೊಬೋದು ನಾವು ಇದ್ರ ಮೇಲೆ ಕ್ರೀಮ್. ಯಾವಾಗಲೂ ಇದು ಪ್ರೊಟೆಕ್ಷನ್ ಮಾಡುತ್ತೆ ಸ್ಕಿನ್ಗೆ. ಅಷ್ಟೆ, ನಂದು ಕ್ರೀಮ್ ಮುಗೀತು. ಮನೇಲಿದ್ದರೆ ಇಷ್ಟೇ ನಾನು. ಆಚೆ ಎಲ್ಲಾದರೂ ಹೋದರೆ ಇದ್ರ ಮೇಲೆ ಬೇರೆ ಕ್ರೀಮೆಲ್ಲ ಹಾಕ್ತೀನಿ. ಇಲ್ಲಾಂದರೆ ಮನೇಲಿದ್ದರೆ ಇಷ್ಟೆ. ಇದೊಂದು ಕ್ರೀಮ್ ಹಾಕ್ತೀನಿ ಅಷ್ಟೇ. ಇವಾಗ ಲಿಪ್ಸ್ಟಿಕ್ ಹಾಕೋಣ. ಈ ಲಿಪ್ಸ್ಟಿಕ್ ಹಾಕ್ತಾಯಿದ್ದೀನಿ ನಾನು. ಸ್ಟೇಜ್ ಅವ್ರದ್ದು ಲಿಪ್ಸ್ಟಿಕ್ ಹಾಕ್ತಾಯಿದ್ದೀನಿ. ಬನ್ನಿ, ಲಿಪ್ಸ್ಟಿಕ್ ಹಾಕೋಕ್ಕೆ ಕನ್ನಡಿ ಬೇಕು. ಮನೆಯಲ್ಲಿದ್ದರೂ ನನಗೆ ಲಿಪ್ಸ್ಟಿಕ್ ಬೇಕೇ ಬೇಕು. ನನಗೆ ತುಂಬ ಫೇವ್ರೇಟ್ ಇದು. ಮನೆಯಲ್ಲಿದ್ದರೂ ನನಗೆ ಲಿಪ್ಸ್ಟಿಕ್ ಬೇಕೇ ಬೇಕು. ಯಾಕೆ ಅಂದರೆ ನನಗೆ ತುಂಬ ಇಷ್ಟ ಲಿಪ್ಸ್ಟಿಕ್. ನಾನು ಜಾಸ್ತಿ ಇಷ್ಟಪಡೋದು ಲಿಪ್ಸ್ಟಿಕ್ಕು, ನೈಲ್ ಪಾಲಿಷ್ ಎರಡೇ. ಇದು ಹೊಸ್ದಾಗಿ ನನ್ನ ಜೊತೆ ಆ್ಯಡ್ ಆಗಿದೆ. ನನ್ನ ಹತ್ರ ಇದಾವಲ್ಲ ಲಿಪ್ಸ್ಟಿಕ್ಕು, ಎಲ್ಲದ್ರ ಜೊತೆ ಅದು ಆ್ಯಡ್ ಆಗಿದೆ. ಸ್ಟೇಜ್ ಅವ್ರದ್ದು ತುಂಬ ಚೆನ್ನಾಗಿದೆ, ಸಾಯಂಕಾಲ ತನಕ ಇರುತ್ತೆ. ಇವಾಗ ಬಟ್ಟು ನನ್ನ ಮಗಳು ತಗೊಂಡೋಗಿದ್ದಾಳೆ ಆ ಕಡೆ ರೂಮ್ಗೆ. ನೋಡಿ, ಇಲ್ಲಿದೆ ಕ್ರೀಮ್. ಇದು ನನ್ನ ಮಗಳದು. ನನ್ನ ಮಗಳು ನಾನು ಇಬ್ಬರು ಒಂದರಲ್ಲೇ ಹಚ್ಕೊಳ್ಳಲ್ಲ. ಅವಳಿಗೆ ಸಪ್ರೇಟು, ನನಗೆ ಸಪ್ರೇಟು. ಒಬ್ಬರು ಕೈ ಇಕ್ಕಿದ್ದು ಇನ್ನು ನಾನು ಅದು ಯಾವತ್ತೂ ಹಚ್ಚೋದಿಲ್ಲ. ಈ ಡಬ್ಬ ಅವಳಿಗೆ ಅಂತಲೇ ತಂದುಕೊಟ್ಟಿದ್ದೀನಿ. ಅದೇ ಥರ ನಂದು ಇದೆ. ನನ್ನ ಮಗನಿಗೂ ಅಷ್ಟೇ, ಅವನಿಗೂ ಸಪ್ರೇಟು, ನನ್ನ ಮಗಳಿಗೆ ಸಪ್ರೇಟು, ನನಗೆ ಸಪ್ರೇಟು. ಮೂವರು ಶೇರ್ ಮಾಡಲ್ಲ ನಾವು. ಅದರಲ್ಲೂ ನಾನಂತೂ ಚಾನ್ಸೇ ಇಲ್ಲ, ಯಾರು ಹಚ್ಚಿದ್ದು ಹಚ್ಚೋದೇ ಇಲ್ಲ. ನನಗೆ ಸಪ್ರೇಟ್ ಇರಬೇಕು ಯಾವಾಗಲೂ. ಆಮೇಲೆ ಬಟ್ಟು ನೋಡಿ, ನಾನು ಇದೇ ಇಡೋದು, ಲ್ಯಾಕ್ಮಿ ಐಲೈನರ್. ಲ್ಯಾಕ್ಮಿ ಐಲೈನರ್ನ ಬಟ್ ಥರ ಯೂಸ್ ಮಾಡ್ತೀನಿ ನಾನು. ಇದು ಓಪನ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಥರ ಯೂಸ್ ಮಾಡ್ತೀನಿ, ಕಣ್ಣಿಗೆಲ್ಲ ಹಾಕಲ್ಲ ನಾನು.
ಅಷ್ಟೆ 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 ಅಷ್ಟೇ ನಂದು ಬೊಟ್ಟು. ಲ್ಯಾಕ್ಮಿ ಐಲೈನರ್ನ ನಾನು ಬೊಟ್ಟಿಗೆ ಅಂತಲೇ ತಗೊತೀನಿ, ಯಾಕೆಂದರೆ ಅದು ಹೋಗೋದಿಲ್ಲ, ಅಳ್ಸೋಗೋದಿಲ್ಲ. ಅದಕ್ಕೆ ನನ್ನ ಫೇವ್ರೆಟ್ ಇದು. ನೋಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಅದು ಆರೋಗ್ಬಿಡುತ್ತೆ. ಆಮೇಲೆ ಅದು ಹೋಗೋದೇ ಇಲ್ಲ. ನೆಕ್ಸ್ಟ್ ಡೇ ನೀವು ಮುಖ ತೊಳಿವಾಗೇನೆ ಅದು ಹೋಗೋದು, ಇಲ್ಲಾಂದರೆ ಹೋಗೋದಿಲ್ಲ ಅದು. ಅದಕ್ಕೆ ನನಗೆ ತುಂಬ ಇಷ್ಟ ಅದು. ಸ್ಟಿಕ್ಕರ್ಗಿಂತ ನನಗೆ ಲ್ಯಾಕ್ಮಿ ಐಲೈನರ್ ಇಷ್ಟ. ಇವಾಗ ಕುಂಕುಮ ಇಟ್ಕೊಳ್ಳೋಣ. ಅಷ್ಟೆ. ಅರ್ಚನೆ ಮಾಡಿರೋ ಕುಂಕುಮ ನಾನು ಇದೇ ಹಾಕ್ಕೊಳ್ತೀನಿ ಯಾವಾಗಲೂ, ದೇವ್ರಿಗೆ ಅರ್ಚನೆ ಮಾಡಿರೋದು. ಇಷ್ಟೇ ಫ್ರೆಂಡ್ಸ್, ಡೈಲಿ ನಾನು ಇದೇ ಥರನೇ ರೆಡಿ ಆಗೋದು. ಇಷ್ಟೇ ಸಿಂಪಲ್ ನಂದು. ಒಂದು ಕ್ರೀಮ್ ಹಾಕಿ ಬೊಟ್ಟಿಟ್ಟು ಲಿಪ್ಸ್ಟಿಕ್ ಹಾಕ್ಕೊತೀನಿ. ಇಷ್ಟೇ ಡೈಲಿ ನಾನು ಇದೇ ಥರನೇ ರೆಡಿ ಆಗೋದು. ಎಲ್ಲಾದರೂ ಆಚೆ ಹೋದರೆ ಸ್ವಲ್ಪ ಎಕ್ಸ್ಟ್ರಾ ಕ್ರೀಮು ಅದು ಇದು ಹಚ್ಕೊಳ್ತೀನಿ ಅಷ್ಟೇ. ಅದು ಬಿಟ್ಟರೆ ಮನೇಲಿದ್ದರೆ ಇಷ್ಟೇ ಸಿಂಪಲ್. ನಾನು ಈ ಥರ ಇರ್ತೀನಿ ಸಿಂಪಲ್ಲಾಗಿ. ಇವಾಗ ತಿಂಡಿ ಸಾಂಬಾರು ಏನಾಯಿತು ನೋಡಬೇಕು, ತಿಂಡಿ ತಿನ್ನಬೇಕು. ಆ ಸಾಂಬಾರು ಕುಕ್ಕರ್ ಕೂಲ್ ಆಗೈತೆ, ಅದನ್ನು ಇವಾಗ ತೆಗೆದ್ಬಿಟ್ಟು ನೋಡಬೇಕು, ಮಸಾಲೆ ಹಾಕ್ಬೇಕಾ ಇಲ್ಲ ಹಂಗೆ ಒಗ್ಗರಣೆ ಹಾಕೋದ ಅಂತ ನೋಡೋಣ ಬನ್ನಿ. ನೋಡಿ, ಸುಮ್ಮನೆ ಸ್ವಲ್ಪ ಹುಳ್ಳಿಕಾಳು, ತೊಗರಿಬೇಳೆ, ಟೊಮೊಟೊ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಖಾರ, ಮಸಾಲೆ ಹಾಕಿದ್ದೆ. ಈ ಥರ ಬೆಂದಿದೆ. ಇವಾಗ ಇದಕ್ಕೆ ತೆಂಗಿನಕಾಯಿ ರುಬ್ಬಾಕ್ತೀನಿ, ಇಲ್ಲಾಂದರೆ ಮುದ್ದೆಗೆ ಸರಿ ಹೋಗಲ್ಲ. ನೋಡಿ, ಮುದ್ದೆಗೆ ಸರಿ ಹೋಗಲ್ಲ, ಕಾಯಿ ರುಬ್ಬ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಕಾಯೆಲ್ಲ ರುಬ್ಬಾಕಿ ಒಗ್ಗರಣೆ ಹಾಕ್ತೀನಿ. ಕಾಯಿ ರುಬ್ಬಾಕ್ಬೇಕು ಅದಕ್ಕೆ. ಆ ಥರ ಅರ್ಜೆಂಟಲ್ಲಿ ಸಾಂಬಾರು ಮಾಡೋವಾಗ ಆ ಥರ ಖಾರ ಮಸಾಲು, ಟೊಮೊಟೊ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕಾಳು, ತರಕಾರಿ ಏನಿದೆಯೋ ಎಲ್ಲ ಹಾಕ್ಬಿಟ್ಟು ಕೂಗಿಸ್ಬಿಟ್ಟು ಆಮೇಲೆ ತೆಂಗಿನಕಾಯಿ ಮಾತ್ರ ರುಬ್ಬಿಟ್ಟು ಹಾಕಿದ್ರೆ ಸಾಕು. ನೋಡಿ, ಈ ಸತಿ ತೆಂಗಿನಕಾಯಿ ಈ ಥರ ಫ್ಲಿಪ್ಕಾರ್ಟಲ್ಲಿ ತುರಿದಿರೋದೇ ತರಿಸಿದ್ದೀನಿ. 41 ರುಪೀಸ್ಗೆ ಸಿಕ್ತು 200 ಗ್ರಾಮು. ಅದಕ್ಕೆ ಇವಾಗ ಇದನ್ನೇ ಇವಾಗ ಮಿಕ್ಸಿ ಮಾಡಿ ಹಾಕ್ತೀನಿ. ಮಿಕ್ಸಿ ಮಾಡಿ ಹಾಕಿ ನಿಮಗೆ ಸಿಗ್ತೀನಿ ನಾನು. ಟೈಮ್ ಆಗೋಯ್ತು, ಇವಾಗ ಮುದ್ದೆ ಬೇರೆ ಮಾಡಬೇಕು, ಅವರಪ್ಪ ಬರ್ತಾರೆ, ಇವಾಗ ಬೇಗ ಮುದ್ದೆ ಮಾಡಬೇಕು. ನೋಡಿ, ಇವಾಗ ಕಾಯಿ ರುಬ್ಬಾಕಿದ್ದೀನಿ. ಕಾಯಿ ರುಬ್ಬಾಕಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಕುದಿ ಕುದಿಸಿದ್ರೆ ಸಾಂಬಾರು ಗಟ್ಟಿ ಆಗುತ್ತೆ, ಮಸಾಲೆ ಸಾರು ಥರನೇ ಆಗುತ್ತೆ.
ಇವಾಗ ಇದು ಕುದೀಲಿ, ಕುದ್ದ ಮೇಲೆ ಒಗ್ಗರಣೆ ಹಾಕಿ ಮುದ್ದೆ ಮಾಡ್ತೀನಿ. ನೂಡಲ್ಸ್ ನೋಡಿ, ಈ ಥರ ಮಾಡಿದ್ದೀನಿ ನೂಡಲ್ಸ್. ಸಿಂಪಲಾಗಿ ಮಾಡಿದ್ದೀನಿ ನೂಡಲ್ಸ್. ಇವಾಗ ಸಾಂಬಾರು ಕುದೀಲಿ, ಸಾಂಬಾರು ಇವಾಗ ಕುದೀಲಿ. ಅದು ಕುದ್ಮೇಲೆ ಒಗ್ಗರಣೆ ಹಾಕಿ ಮುದ್ದೆ ಮಾಡ್ತೀನಿ. ತಲೆ ಸೀಟ್ಕೊಳ್ಳೋಣ ಅಷ್ಟೊತ್ತಿಗೆ. ನೋಡಿ, ಈ ಥರ ಸ್ವಲ್ಪ ಎಣ್ಣೆ ಇರಬೇಕು, ಆ ಥರ ಸ್ನಾನ ಮಾಡಬೇಕು. ಆವಾಗ ಕೂದಲು ಒಣಗೋಗೋದಿಲ್ಲ, ಡ್ರೈ ಡ್ರೈ ಆಗಲ್ಲ, ಸ್ವಲ್ಪ ಚೆನ್ನಾಗಿ ಮಾಯ್ಶ್ಚರೈಸ್ ಆಗಿ ಇರುತ್ತೆ. ಇವಾಗ ತಲೆ ಎಲ್ಲ ಒರೆಸ್ಕೊಂಡಾಯಿತು, ಸ್ವಲ್ಪ ಆರಲಿ. ಹರಳೆಣ್ಣೆ ಹಾಕಿದ್ನಲ್ಲ, ಅಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ನೋಡಿ. ಹರಳೆಣ್ಣೆ ಹಾಕಿದ್ದಕ್ಕೆ ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ. ಸಾಂಬಾರು ಕುದೀತಾ ಐತೆ, ಒಗ್ಗರಣೆ ಹಾಕಬೇಕು. ತೆಂಗಿನಕಾಯಿ ಹಾಕಿದ್ದೀವಲ್ಲ, ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಸಾಯಂಕಾಲ ಸಿಗ್ತೀನಿ. ಇವಾಗ ಮುದ್ದೆ ಮಾಡಿ ಊಟ ಮಾಡಿ ಆಮೇಲೆ ಏನೇನು ಇದೆ ನೋಡ್ಬಿಟ್ಟು ಆಮೇಲೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಬಿಸಿ ಬಿಸಿ ಮುದ್ದೆ ಸಾಂಬಾರು ರೆಡಿ ಆಯಿತು. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.